ನೇಮಕಾತಿಯಲ್ಲಿ 3A ಮತ್ತು 3Bಗೆ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ ಅಂತೇಳಿ ಅದನ್ನ ಸರಿಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಹಿಂದೆ ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕ್ ವೈಸು ಎಲ್ಲ ಸ್ವಾಮೀಜಿಗಳಿರ್ಬೋದು, ಎಲ್ಲ MLA ಮಿನಿಸ್ಟರ್ಸ್ಗೆ ಮನವಿ ಮಾಡಿ ಅಂತಲೂ ನಾವು ಎಲ್ಲರಿಗೂ ಮನವಿ ಪತ್ರನೂ ಕಳಿಸ್ಕೊಟ್ಟಿದ್ವಿ. ಸ್ಟೂಡೆಂಟ್ಸ್ ಆಲ್ಮೋಸ್ಟ್ ತುಂಬ ಜನಕ್ಕೆ ರೀಚ್ ಮಾಡಿ ಮನವಿ ಪತ್ರ ಕೊಟ್ಟಿದ್ರು. ಇವತ್ತು ನಾವು DK Suresh ಸರ್ಗೆ ಮತ್ತೆ DK Shivakumar ಸರ್ಗೆ ಮನವಿ ಮಾಡಿದ್ವಿ. ಅಂದ್ರೆ ಈಗ 3A ಮತ್ತು 3Bಗೆ ಸಾಕಷ್ಟು ಅಂದ್ರೆ ರೋಸ್ಟರ್ ಅಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು, ಅಂದ್ರೆ ಜಿಲ್ಲಾವಾರು ಮಾಡ್ತಿದ್ದಾರೆ, ಇದು ರಾಜ್ಯವಾರು ಮಾಡಬೇಕು. ಹಾಗಾಗಿ ಪೋಸ್ಟರ್ಸ್ ಅಲ್ಲಿ ಏನಿಲ್ಲ ಅಂದ್ರೆ 100 ಪೋಸ್ಟ್ಗೆ 4% ಅಂದ್ರೆ ನಾಲ್ಕು ಪೋಸ್ಟ್ ಆದ್ರೂ ಇರಬೇಕು. ಈಗ 400 ಪೋಸ್ಟ್ ಅಂತಂದ್ರೆ ಅದ್ರಲ್ಲಿ 16 ಪೋಸ್ಟ್ ಇರಬೇಕಿತ್ತು. ಆದ್ರೆ ಬರೀ ಇಲ್ಲಿ 5, 6, 7 ಪೋಸ್ಟ್ ಸಿಗ್ತಾ ಇದೆ. ಈ ಇನ್ಕ್ಲೂಡಿಂಗ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ PC ಮತ್ತೆ PSI notifications ಅಲ್ಲೂ PC notifications ಈಗ ಏನಾಗುತ್ತೆ ಅದು ಕೂಡ ಜಿಲ್ಲಾವಾರು ಆಗುತ್ತೆ. ಜಿಲ್ಲಾವಾರು ಆದ್ರೆ 3A ಮತ್ತೆ 3B ಅಭ್ಯರ್ಥಿಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ಅಂದ್ರೆ ಅನ್ಯಾಯ ಆಗ್ತಾ ಇದೆ. ಇದನ್ನ ಸರಿಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲ MLA ಮತ್ತೆ ಮಿನಿಸ್ಟರ್ಸ್ಗೆ, ಸುರೇಶ್ ಸರ್ಗೆ ಮತ್ತೆ DK Shivakumar ಸರ್ಗೆ ಭೇಟಿ ಮಾಡಿ ಮನವಿ ಕೊಟ್ಟಿದ್ವಿ. ಅದಾದ್ಮೇಲೆ DG IGP ಸರ್ಗೆ ಮತ್ತೆ DIG ಸರ್ಗೆ ರೆಕ್ರೂಟ್ಮೆಂಟ್ ಅಂದ್ರೆ ಪೊಲೀಸ್ ರೆಕ್ರೂಟ್ಮೆಂಟ್ ಅಲ್ಲೂ ಕೂಡ ಮನವಿ ಮಾಡಿದ್ವಿ. ಇವತ್ತು ಅದಾದ್ಮೇಲೆ DPR secretary Jagadish sir ಹತ್ರ ಮನವಿ ಮಾಡಿಕೊಂಡು ಈ ತರ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದಾಗ ಇದನ್ನೆಲ್ಲ ಸರಿಪಡಿಸ್ತೀನಿ ಅಂತ ಒಂದು ಭರವಸೆ ಹೇಳಿದ್ದಾರೆ. ಇದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಅಂದ್ರೆ 3A ಮತ್ತೆ 3B ಅಭ್ಯರ್ಥಿಗಳು ಯಾರು ಸುಮ್ಮನೆ ಆಗಕ್ ಹೋಗ್ಬೇಡಿ. ಈ ಒಂದು ಅನ್ಯಾಯನ ಸರಿಪಡಿಸೋವರೆಗೂ ಹೋರಾಟ ಮಾಡ್ಬೇಕಾಗುತ್ತೆ. ಎಲ್ಲ ಸ್ವಾಮೀಜಿಗಳಿಗಿರ್ಬೋದು, MLA ಮಿನಿಸ್ಟರ್ಸ್ಗೆ, ಇನ್ಕ್ಲೂಡಿಂಗ್ ಈ ಒಂದು ಡಿಪಾರ್ಟ್ಮೆಂಟ್ಗೆ ಎಲ್ಲ ಕಡೆ ನೀವು ಮನವಿ ಮಾಡಿಕೊಂಡು ಈ ಒಂದು ಏನ್ ಸಮಸ್ಯೆ ಆಗಿದೆ, ಅನ್ಯಾಯ ಆಗಿದೆ, ಇದನ್ನ ಸರಿಪಡಿಸೋವರೆಗೂ ಎಲ್ಲರೂ ಒಗ್ಗಟ್ಟಾಗಿ ಸರಿಪಡಿಸೋದು. ಈಗ ಬಿಟ್ರೆ ನೀವು ಈಗೇನಾದ್ರೂ ಸರಿಪಡಿಸಿಲ್ಲ ಅಂತಂದ್ರೆ ಕಂಟಿನ್ಯೂಸ್ ಆಗಿ ಇದನ್ನೇ ಫಾಲೋ ಆಗ್ತಾ ಇರುತ್ತೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಈ ಒಂದು 3A ಮತ್ತೆ 3B ಅಭ್ಯರ್ಥಿಗಳು ಸಪ್ರೇಟ್ AKSSA group ಇದೆ, ಜಸ್ಟಿಸ್ ಫಾರ್ 3A ಮತ್ತೆ 3B AKSSA ಅಂತ ಹೇಳಿ, ಆ ಗ್ರೂಪ್ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅದರಲ್ಲಿ ಚರ್ಚೆ ಮಾಡಿ ಯಾವ ರೀತಿ ಸರಿಪಡಿಸ್ಬೋದು ಈ ಒಂದು ಅನ್ಯಾಯನ ಅಂತ ಹೇಳಿ, ಆದಷ್ಟು ಬೇಗ ಈ ಒಂದು ಅನ್ಯಾಯನ ಸರಿಪಡಿಸೋಣ ಅಂತ ಹೇಳಿ ನಾನು ಕೇಳ್ಕೊಂತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you, ನಮಸ್ಕಾರ.